ಮಾಡಿ ಸಾಲದಕ್ಕಾಗಿ ಹೊರಗ ಎರಡರಂಗ ಮೂರರಂಗ ಬಡ್ಡಿ ಹಂಗ ತೆಗೆದು ಕಬ್ಬು ಬೆಳೆಸ್ಯಾರ ರೈತರು. ಅವ್ರ ಕಷ್ಟವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ನೀವೆಲ್ಲರೂ ಹೇಳ್ತೀರಿ ರೈತರ ಮಕ್ಕಳಂತ, ಅದರ ರೈತರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ರಿ. ನಮಗೂ ತಿಳುವಳಿಕೆ ಅದ, ರೈತರಿಗೂ ತಿಳುವಳಿಕೆ ಆಗಿ ಬಂದು ಕುಂಡ್ರಿ. ಇಲ್ಲಿ ಫ್ಯಾಕ್ಟ್ರಿಗಳು ಲುಕ್ಸಾನ್ ಆಗ್ತಾರ, ನಮಗೇನ್ ಕೊಡೋದು ಬೇಡ, ನಮ್ಗ 100 ಕಟ್ ಮಾಡ್ಲಿ. ಆದ್ರ ಲುಕ್ಸಾನ್ ಹಾಕಿದ್ರ ಇನ್ನೊಂದು ಫ್ಯಾಕ್ಟ್ರಿ ಒಂದು ವರ್ಷದಾಗ ಹೆಂಗ್ ಕಟ್ತೀರಿ ನೀವು? ಹೇಳಲ್ಲ, ಅದನ್ನು ಹೇಳಬೇಕಲ್ಲ. ಆದ್ರಿಂದ ದಯಮಾಡಿ ಇದನ್ನ ಉಡಾಪೆ ಮಾಡುವಂತ ಕೆಲಸ ಮಾಡಬೇಡ್ರಿ. ನೀವಿಲ್ಲಿ ಸರ್ಕಾರ ಬರ್ಬೇಕು, ಸಕ್ಕರೆ ಸಚಿವರು ಬರ್ಬೇಕು, ಸಾಧ್ಯ ಇದ್ರ ಮುಖ್ಯಮಂತ್ರಿನೂ ಬಂದು ಇಲ್ಲಿ ಮೀಟಿಂಗ್ ಕರ್ರಿ. ಒಂದ ನೀವು ಎಟ್ ಹೇಳ್ತೀರಿ ಅಟ್ಟ ರೈತರು ಇರ್ತಾರ, ಅಟ್ ಬಂದ ನಿಮ್ಮನ್ನ ಅಧಿಕಾರಿಗಳನ್ನು ಕರ್ರಿ, ನಿಮ್ಮ ಶುಗರ್ ಕಮಿಷನರ್ ಕರ್ರಿ. FRP ಬಗ್ಗೆ ಹೇಳಿದ್ರು, ಹೋದ ವರ್ಷ ಲೆಕ್ಕ ಹೇಳ್ಬೇಕಾದ್ರ ಹೋದ ವರ್ಷ ಒಂದು ಫ್ಯಾಕ್ಟ್ರಿ ಅವರು 3000, 3100 ತನಕ ರೇಟ್ ಕೊಟ್ಟಾರ ಹೋದ ವರ್ಷ. ಅದ್ರ ಬಳಕ FRP ಕೊಟ್ಟಾರ ಸೆಂಟ್ರಲ್ ಗೌರ್ಮೆಂಟ್. ಅದರಿಂದ 3ರಿಂದ 350 ರೂಪಾಯಿ ಹೆಚ್ಚಾಗೈತಿ. ಅಟ್ಟ ಲೆಕ್ಕ ಹೋದ್ರಿ ನೀವು 3100, 350 ರೂಪಾಯಿ ಕೂಡ್ಸ್ರಿ ಎಷ್ಟಾಗೈತಿ? 3450 ಕೊಡ್ರಿ, ನಾವು ರೈತರಿಗೆ ಬಗೆಹರಿಸ್ತಾರ. 500 ಬೇಡ, ಅಡ್ಡಾಗ ಕೊಡ್ರಿ. ಎಲ್ಲ ಸರ್ಕಾರ ಕೊಟ್ಟಿದ್ದು, FRP ಕೊಟ್ಟಿದ್ದು ನೀವೇ ಇಟ್ಕೊಳ್ಳೋರು, ನೀವೇ ಇಟ್ಕೊಂಡ್ರೆ ಬದುಕ್ಬೇಕು ಹೆಂಗ? ಇವ್ ಕಬ್ಬನ ರೈತರ ಕಬ್ಬನ ಬೆಳಿಲಿಕ್ಕೆ ನಿಮ್ ಫ್ಯಾಕ್ಟ್ರಿಯಲ್ಲಿ ಮೊಡ್ಕಾಕ್ ಹಾಕುದಕ್ಕೆ ನಾಳೆ ಅದನ್ನ ಎಚ್ಚರದಿಂದ ನೀವು ಹೋಗ್ಬೇಕನ್ನುವಂತ ನಾನು ಆಗ್ರಹವನ್ನ ರೈತರ ಪರವಾಗಿ ನಾನು ಮಾಡ ಬಯಸ್ತೇನೆ. ಆದ್ರಿಂದ ದಯಮಾಡಿ ಕಾರ್ಖಾನೆಯವರು ಸಹಿತ ಮಾನವೀಯತೆಯ ದೃಷ್ಟಿಯಿಂದ ನೀವು ಬದುಕ್ರಿ, ನೀವು ನುಕ್ಸಾನ ಆಗಬೇಡ್ರಿ. ಅದ್ರ ಬಾಳ ತಿನ್ಬೇಡ್ರಿ, ಅಜೀರ್ಣ ಆಕೈತಿ ನಿಮಗೂ. ನಾಳೆ ಯಾರು ರೇಡ್ ಮಾಡ್ತಾರ, ನಿಮ್ದೆಲ್ಲ ಹೊತ್ಕೊಂಡು ಹೋಗ್ತಾರ. ಬಬಲಾದ ಯಾರು ಹೇಳ್ಯಾರ, ರೊಕ್ಕವ ಗಳಿಸಿರೋ ಮಕ್ಕಳರ್ಯ, ರೊಕ್ಕವ ಗಳಿಸಿರೋ ಮಕ್ಕಳರ್ಯ, ರೊಕ್ಕದ ಕೊಡಗಳನ್ನ ಹೊತ್ಕೊಂಡು ಹೋಗುವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳ್ರಿ, ಹಂಗಾಗಬಾರ್ದು ನಿಮ್ಮ ಸ್ಥಿತಿ ನಾಳೆ. ಅದಕ್ಕ ನೀವು ಬದುಕ್ರಿ, ಬೇಡ ಅನ್ನಂಗಿಲ್ಲ. ಯಾಕಂದ್ರೆ ನಿಮ್ ಕಾರ್ಖಾನೆ ನಮಗೂ ಅನುಕೂಲ ಆಗೈತಿ ಕಬ್ಬು ಬೆಳೆಯಕ್ಕೆ. ನಿಮ್ ಬಗ್ಗೆ ಗೌರವ ಅದ ನಮಗೆ. ನಿಮ್ಮನ್ನ ವಿರೋಧ ಮಾಡಿ, ನಿಮ್ಮನ್ನ ಹಾಳು ಮಾಡಿ ಫ್ಯಾಕ್ಟ್ರಿ ಮಾರಿಸಿ ಅಂತ ದುರ್ಬುದ್ಧಿ ನಮಗಿಲ್ಲ ರೈತರಿಗೆ. ಆದ್ರ ರೈತರನ್ನು ಬದುಕಲಾಕ ಅವಕಾಶ ಕೊಡ್ರಿ. ಸಾಲ ಸೂಲ ಈಗ ಹೆಂಗ್ ಖರ್ಚುಗಳು ಬರ್ತಾವ ಈಗ ಹೇಳಿದ್ರ ರೈತರು, ಒಂದು ಕಬ್ಬಿನ ಬೆಳೆ ಬೆಳಿಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ, ಅದಕ್ಕೆ ಗೊಬ್ಬರ ಹಾಕ್ಬೇಕು, ರಾಸಾಯನಿಕ ಗೊಬ್ಬರಗಳು ಹೆಚ್ಚಾಗ್ಯಾವ, ಆಳುಗಳ ಬೆಲೆ 4 ಪಟ್ಟು ಹೆಚ್ಚಾಗ್ಯಾವ. ಈಗ ಮೊದಲು 200 300 ಬರ್ತಿದ್ರು, ಈಗ 600 700 ಆಗ್ಯಾವ. ಕಬ್ಬು ಕಡಿಬೇಕಾದ್ರೆ ಎಷ್ಟು ತಗೋತಾರ, ವಾಹತೂಕ್ ಎಷ್ಟಾಕತಿ, ಇದೆಲ್ಲ ನಿಮ್ಗೆ ಲೆಕ್ಕ ಹಾಕ್ರಿ. ನೀವೇನೀಗ FRP ಪ್ರಕಾರ ನೀವು ರೇಟ್ ಘೋಷಣೆ ಮಾಡ್ರಿ, FRP ಪ್ರಕಾರ ಕೊಡ್ರಿ ನೀವು. ನೀವು ತೋಡ್ನಿ ಮತ್ತು ವಾಹತೂಕ ನೀವು.